ಆತ್ಮೀಯ ಸ್ನೇಹಿತರೆ, ತಮ್ಮೆಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ study with PARASHURAMಗೆ ಸ್ವಾಗತವನ್ನು ಕೋರ್ತೀನಿ. ಇಂದು ದ್ವಿತೀಯ ಪಿ ಯು ಸಿಯಲ್ಲಿ ಸೆಕೆಂಡ್ ಪಿ ಯು ಸಿ ಅವರಿಗಾಗಿ ಎಸ್ ವ್ಯವಹಾರ ಅಧ್ಯಯನದಲ್ಲಿ ಒಂದು ಐವತ್ತು ಅಂಕಗಳಿಗೆ ಇರ್ತಕ್ಕಂಥ ಲಾಸ್ಟ್ ಇಯರ್ ಆಗಿರ್ತಕ್ಕಂಥ ಕ್ವಶನ್ ಪೇಪರ್ ಅದ. ಈ ಸರಿ ಫಾರ್ಟಿ ಮಾರ್ಕ್ಸ್ಗೆ ಮಾಡ್ತಾರೆ. ಕ್ವಶನ್ ಪ್ಯಾಟರ್ನನ್ನು ತಿಳ್ಕೊಳ್ರಿ ಮತ್ತು ಕ್ವಶನ್ಸ್ ಇಂಪಾರ್ಟೆಂಟ್ ಇದ್ದವುಗಳನ್ನ ತಿಳ್ಕೊಳ್ರಿ, ಇವುಗಳನ್ನ ಹೆಚ್ಚು ಒತ್ತು ಕೊಟ್ಟು ಓದಿ ಅಂತ ಹೇಳ್ತಾ, ಆಲ್ರೆಡಿ ಯೂಟ್ಯೂಬ್ ಚಾನಲ್ನಲ್ಲಿ ನಮಗೆ ನಾವು ಸೆಕೆಂಡ್ ಪಿ ಯು ಸಿದವರಿಗಾಗಿ Kannada, English, Hindi, history, sociology, political science, ಎಕನಾಮಿಕ್ಸ್ಗಳನ್ನು ಹಾಕಿದ್ದೀವಿ. ಸೊ ಮತ್ತೆ ಯಾವ ವಿಷಯದ ವಿಡಿಯೋ ಬೇಕು ಅನ್ನೋದನ್ನು ಕಮೆಂಟಲ್ಲಿ ಹಾಕಿದರೆ ಅದನ್ನು ಪೋಸ್ಟ್ ಮಾಡ್ತೀವಿ ಅಂತ ಹೇಳ್ತಾ, ಎಲ್ಲರೂ ಕೂಡ ವಿಡಿಯೋನ ಲೈಕ್ ಮಾಡಬೇಕು, ಶೇರ್ ಮಾಡಬೇಕು. ಫಸ್ಟ್ ಟೈಮ್ ವಾಚ್ ಮಾಡ್ತಿದ್ರೆ ಸಬ್ಸ್ಕ್ರೈಬ್ ಜೊತೆಗೆ ಬೆಲ್ ಐಕಾನನ್ನು ಅವಶ್ಯವಾಗಿ ಒತ್ತಿ. ದ್ವಿತೀಯ ಪಿ ಯು ಸಿ ಪ್ರಥಮ ಕಿರು ಪರೀಕ್ಷೆ ಆಗಸ್ಟ್ ವ್ಯವಹಾರ ಅಧ್ಯಯನ ವಿಭಾಗ ಎದಲ್ಲಿರ್ತಕ್ಕಂಥ ಪ್ರಶ್ನೆಗಳು. ಇವುಗಳನ್ನು ಒಂದು ವಾ ಪದ ಅಥವಾ ವಾಕ್ಯದಲ್ಲಿ ಉತ್ತರಗಳನ್ನ ಬರಿಬೇಕಾಗ್ತದೆ. ಆರು ಕೊಡ್ತಾರೆ, ಐದಕ್ಕೆ ಉತ್ತರಗಳನ್ನು ಬರಿಬೇಕು. ದಕ್ಷತೆ ಎಂದರೆ ಏನು? ಕೆಳಗಿನವುಗಳಲ್ಲಿ ಯಾವುದು ನಿರ್ವಹಣೆಯ ಕಾರ್ಯವಲ್ಲ? ಯೋಜಿಸುವಿಕೆ, ಸಿಬ್ಬಂದಿ ನಿರ್ವಹಣೆ, ಸಹಕಾರ, ನಿಯಂತ್ರಿಸುವಿಕೆ. ವೈಜ್ಞಾನಿಕ ನಿರ್ವಹಣೆ ಪಿತಾಮಹ ಯಾರು? ಈ ಕೆಳಗಿನವುಗಳಲ್ಲಿ ಯಾವುದು ವ್ಯವಹಾರ ಪರಿಸರದ ಲಕ್ಷಣವಲ್ಲ? ಅಲ್ಲಿ ಕೊಟ್ಟಿದ್ದಾರೆ ಅನಿಶ್ಚಿತತೆ, ನೌಕರರು, ಸಾಪೇಕ್ಷತೆ, ಸಂಕೀರ್ಣತೆ. ಐದನೇ ಪ್ರಶ್ನೆ, ಏಕಬಳಕೆ ಯೋಜನೆಗೆ ಒಂದು ಉದಾಹರಣೆ ಕೊಡಿ. ಆರು, ಯೋಜಿಸುವಿಕೆ ಎಂದರೆ ಏನು? ಇನ್ನು ವಿಭಾಗ ಎರಡರಲ್ಲಿ ಆರು ಪ್ರಶ್ನೆಗಳಿಗೆ ಉತ್ತರಗಳನ್ನು ಬರಬೇಕಾಗ್ತದೆ. ಪ್ರತಿ ಪ್ರಶ್ನೆಗೆ ಎರಡು ಅಂಕಗಳನ್ನು ಕೊಡ್ತಾರೆ. ಸೊ ಟೋಟಲ್ ಇಲ್ಲಿರ್ತಕ್ಕಂಥದ್ದು ಏಳು ಪ್ರಶ್ನೆಗಳಿದ್ದಾವೆ. ಅಂದರೆ ಎರಡು ವಾಕ್ಯಗಳಲ್ಲಿ ಉತ್ತರಗಳನ್ನು ಬರೀಬೇಕು. ನಿರ್ವಹಣೆಯನ್ನು ವ್ಯಾಖ್ಯಾನಿಸಿ, ಯಾವುದಾದರೂ ಎರಡು ಸಂಘಟನಾತ್ಮಕ ಉದ್ದೇಶಗಳನ್ನು ತಿಳಿಸಿ. ಪಯಾಲ್ರವರ ಪ್ರಕಾರ ಶಿಸ್ತು ಅಂದರೆ ಏನು? ಗ್ಯಾಂಗ್ ಫ್ಲಾಕ್ ಎಂದರೆ ಏನು? ಹನ್ನೊಂದನೇ ಪ್ರಶ್ನೆ ಇತ್ತು, ಜಾಗತೀಕರಣದ ಅರ್ಥ ಕೊಡಿ. ಹನ್ನೆರಡನೇ ಪ್ರಶ್ನೆ ಇತ್ತು, ಉದ್ದೇಶಗಳು ಅರ್ಥ ನೀಡಿ. ಹದಿಮೂರನೇ ಪ್ರಶ್ನೆ, ಯೋಜಿಸುವಿಕೆಯ ಯಾವುದಾದರೂ ಎರಡು ಲಕ್ಷಣಗಳನ್ನು ತಿಳಿಸಿ ಅಂತ ಇದೆ. ಪ್ರತಿ ಪ್ರಶ್ನೆಗೆ ಎರಡು ಅಂಕಗಳಿದ್ದಾವೆ. ಎರಡು ವಾಕ್ಯಗಳಲ್ಲಿ ತಾವುಗಳು ಉತ್ತರಗಳನ್ನು ಬರೀಬೇಕಾಗ್ತದೆ. ಈ ಕ್ವಶನ್ಸು ತುಂಬಾನೇ ಇಂಪಾರ್ಟೆಂಟ್ ಇದ್ದಾವೆ, ನೋಡ್ಕೊಂಡು ಹೋಗಿ. ಇನ್ನು ಮುಂದಿನ ಪ್ರಶ್ನೆಗಳಿದ್ದಾವೆ. ಎಸ್, ಹತ್ತು ವಾಕ್ಯಗಳಲ್ಲಿ ಉತ್ತರಗಳನ್ನು ಬರೀಬೇಕು. ನಾಲ್ಕು ಅಂಕದ ಪ್ರಶ್ನೆಗಳಿರ್ತವೆ. ಸೊ ಟೋಟಲ್ ಇಲ್ಲಿ ಏನು ಮಾಡಿದ್ದಾರೆ, ಐದು ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ. ಮೂರಕ್ಕೆ ತಾವೇನು ಮಾಡಬೇಕಾಗ್ತದೋ ಹತ್ತು ವಾಕ್ಯಗಳ ಉತ್ತರಗಳನ್ನು ಬರಲಿಕ್ಕೆ ಇತ್ತು. ಯಾವೆಲ್ಲ ಕ್ವಶನ್ಸ್ ಇದಾವಂದ್ರೆ, ನಿರ್ವಹಣೆಯ ಪ್ರಾಮುಖ್ಯತೆಯನ್ನು ನಾಲ್ಕು ಅಂಶಗಳೊಂದಿಗೆ ವಿವರಣೆಯನ್ನು ಕೊಡಿ ಕೇಳಿದ್ದಾರೆ. ನಿರ್ವಹಣೆಯ ತತ್ವಗಳ ಯಾವುದಾದರೂ ನಾಲ್ಕು ಸ್ವರೂಪಗಳನ್ನು ಬರಲಿಕ್ಕೆ ಕೇಳಿದ್ದಾರೆ. ಹದಿನಾರನೇ ಪ್ರಶ್ನೆ, ಎಫ್ ಡಬ್ಲ್ಯೂ ಟೇಲರ್ ಅವರು ನೀಡಿರುವ ನಿರ್ವಹಣೆಯ ತತ್ವಗಳನ್ನು ವಿವರಿಸಲಿಕ್ಕೆ ಕೇಳಿದ್ದಾರೆ. ಹದಿನೇಳನೇ ಪ್ರಶ್ನೆ, ವ್ಯವಹಾರ ಪರಿಸರದ ಯಾವುದಾದರೂ ನಾಲ್ಕು ಆಯಾಮಗಳನ್ನು ವಿವರಿಸಿರಿ. ಹದಿನೆಂಟು, ಯೋಜಿಸುವಿಕೆ ಯಾವುದಾದರೂ ನಾಲ್ಕು ಮಿತಿಗಳನ್ನು ಕುರಿತು ಏನು ಮಾಡಬೇಕು, ಸಂಕ್ಷಿಪ್ತವಾಗಿ ವಿವರಿಸಲಿಕ್ಕೆ ಕೇಳಿದ್ದಾರೆ. ಇಷ್ಟು ನಾಲ್ಕು ಅಂಕದ ಪ್ರಶ್ನೆಗಳಿತ್ತು. ಸೊ ನಾಲ್ಕು ಅಂಕದ ಪ್ರಶ್ನೆಗಳಂದರೆ ನೀವು ಹತ್ತು ವಾಕ್ಯಗಳಲ್ಲಿ ಉತ್ತರಗಳನ್ನು ಬರೀಬೇಕಾಗ್ತದೆ.
ಇನ್ನು ಇಪ್ಪತ್ತು ವಾಕ್ಯಗಳಲ್ಲಿ ಉತ್ತರಗಳನ್ನು ಬರೀಬೇಕಾಗ್ತದೆ. ಎಂಟು ಅಂಕದ ಪ್ರಶ್ನೆ ಆಗಿದ್ದಾವೆ, ಮೂರರಲ್ಲಿ ಎರಡನ್ನ ಬರಲಿಕ್ಕೆ ಕೇಳಿದ್ರು. ಯಾವೆಲ್ಲ ಕ್ವಶನ್ಸ್ ಇದಾವಂದ್ರೆ, ನಿರ್ವಹಣೆಯು ಕಲೆ ಮತ್ತು ವಿಜ್ಞಾನ ಇವೆರಡೂ ಆಗಿದೆ, ವಿವರಿಸಿರಿ. ಇಪ್ಪತ್ತನೇ ಪ್ರಶ್ನೆ, ವ್ಯವಹಾರ ಪರಿಸರದ ಲಕ್ಷಣಗಳನ್ನು ವಿವರಿಸಿರಿ. ಇಪ್ಪತ್ತೊಂದನೇ ಪ್ರಶ್ನೆ, ಯಾವುದಾದರೂ ನಾಲ್ಕು ವಿಧದ ಯೋಜನೆಗಳನ್ನು ವಿವರಿಸಿರಿ ಅಂತ ಕೇಳಿದ್ದಾರೆ. ಇನ್ನು ಲಾಸ್ಟಲ್ಲಿ ಪ್ರಾಯೋಗಿಕ ಪ್ರಶ್ನೆ ಇದೆ. ಅದರಲ್ಲಿ ಎರಡರಲ್ಲಿ ತಾವು ಒಂದು ಪ್ರಶ್ನೆಗೆ ಉತ್ತರಗಳನ್ನು ಬರೀಬೇಕಾಗ್ತದೆ. ಐದು ಅಂಕಗಳಿತ್ತು. ಅದರಲ್ಲಿ ಪ್ರಶ್ನೆ ಇತ್ತು, ವಿದ್ಯಾರ್ಥಿಗಳೇ, ನೀವು ಒಂದು ವ್ಯವಹಾರ ಸಂಘಟನೆಯ ವ್ಯವಸ್ಥಾಪಕರಂತ ಭಾವಿಸಿ ನಿರ್ವಹಣೆಯ ವಿವಿಧ ಹಂತಗಳನ್ನು ರೂಪಿಸುತ್ತವೆ. ಇದನ್ನು ತೋರಿಸ್ತಕ್ಕಂಥ ನಿರ್ವಹಣೆಯ ವಿವಿಧ ಹಂತಗಳ ಬಗ್ಗೆ ಅಂದವಾದ ರೇಖಾಚಿತ್ರವನ್ನು ಬರಲಿಕ್ಕೆ ಕೇಳಿದ್ರು. ಅಥವಾ ಇನ್ನೊಂದು ಪ್ರಶ್ನೆ ಇತ್ತು, ಸಂಸ್ಥೆಯ ವ್ಯವಸ್ಥಾಪಕರಾಗಿ ನಿಮ್ಮ ಸಂಸ್ಥೆಗೆ ಅಳವಡಿಸಿಕೊಳ್ಳುವ ಫಯಾಲ್ರವರ ಯಾವುದಾದರೂ ಹತ್ತು ನಿರ್ವಹಣೆಯ ಎಸ್ ಏನಿದೆ ಹಂತ ತತ್ವಗಳನ್ನು ಪಟ್ಟಿ ಮಾಡಲಿಕ್ಕೆ ನಿಮ್ಗೆ ಏನು ಮಾಡಿದಾರಪ್ಪ ಅಂತಂದ್ರೆ ಕೇಳಿದ್ದಾರೆ. ಸೊ ಇಷ್ಟು ಸೆಕೆಂಡ್ ಪಿ ಯು ಸಿದಲ್ಲಿ ಬಿಸ್ನೆಸ್ ಸ್ಟಡಿಯಲ್ಲಿ ಇರ್ತಕ್ಕಂಥ ಒಂದು ಕನ್ನಡ ಮೀಡಿಯಂನ ಒಂದು ಕ್ವಶನ್ ಪೇಪರನ್ನು ನಾವು ನಿಮಗೆ ಪೋಸ್ಟನ್ನು ಮಾಡಿದ್ದೀವಿ. ತುಂಬ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ಸ್ ಇದ್ದಾವೆ. ಇವುಗಳ ಜೊತೆಗೆ ನಿಮ್ಮ ಪಾಠಗಳಿಗಿರ್ತಕ್ಕಂಥ ಅಭ್ಯಾಸದ ಪ್ರಶ್ನೆಗಳು, ವರ್ಕ್ ಬುಕ್ದಲ್ಲಿರ್ತಕ್ಕಂಥ ಕ್ವಶನ್ ಆನ್ಸರನ್ನು ಚೆನ್ನಾಗಿ ಓದ್ಕೊಂಡು ಪ್ರಿಪ್ರೇಷನ್ ಮಾಡ್ಕೊಂಡೋಗಿ. ಇಂಟರ್ನಲ್ ಮಾರ್ಕ್ಸ್ ಇದ್ದಾವೆ. ಸೊ ಚೆನ್ನಾಗಿ ಎಕ್ಸಾಮ್ಗಳನ್ನು ತಾವೆಲ್ಲರೂ ಕೂಡ ಬರಿಬೇಕು ಅಂತ ಹೇಳ್ತಾ ವಿಡಿಯೋವನ್ನು ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರೆಯದಿರಿ. ಸೊ ಮತ್ತೆ ಸಿಗ್ತೀನಿ. ನಿಮಗೆ ಬೇಕಾಗಿರ್ತಕ್ಕಂಥ ಯಾವುದಾದ್ರೂ ವಿಷಯದ ವಿಡಿಯೋವನ್ನು ಕೇಳಿದರೆ ಕಮೆಂಟಲ್ಲಿ ಹಾಕ್ಬೋದು, ಕ್ವಶನ್ ಪೇಪರ್ಗೆ ರಿಲೇಟೆಡ್ ಅಂತ ಹೇಳ್ತಾ ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. ಅಲ್ಲಿಯವರೆಗೂ ಬಾಯ್.